ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಚಿಟು ಆಗಿದೆ. ನೈಟ್ ಟೈಮ್ ರೂಪೇಶ್ ಎಲ್ಗೂ ಬಂದ್ರ ಮೊದಲು ಕೊಟ್ಟಿದ್ದಿಗೆ ಹಾಕಿದ್ದೆ ನಿನ್ನೆ ಎಲ್ಲ ಮೊನ್ನೆ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು 10:20 ಆಗಿದೆ ನೈಟು. ನೋಡಿ ನೈಟ್ ಟೈಮು 10:20 ಆ ಥರ ಆಗಿದೆ. ಬ್ಲೌಸಸ್ ಇದ್ವು, ಅದನ್ನು ಕಟ್ ಮಾಡಿಕೊಂಡು ಎತ್ಕೊಂಡು ಬಂದಿದ್ದೀನಿ ಸ್ಟಿಚ್ ಹೇಳಿಬಿಟ್ಟು. ನೋಡಿ ಇಲ್ಲಿ ಡ್ರೆಸ್ಸು ಕಟ್ ಮಾಡಿ ಎತ್ಕೊಂಬಂದಿದ್ದೀನಿ, ಸ್ಟಿಚ್ ಮಾಡಬೇಕು. ಇನ್ನೂ ಜಾಸ್ತಿ ಇದ್ದಾವೆ, ಹೊಲಿಬೇಕು ಅವೆಲ್ಲನೂ. ನಾಳೆ ಸಾಯಂಕಾಲ, ನಾಳೆ ಬೆಳಗ್ಗೆನೆ ಆ ಥರ ಎಲ್ಲ ಕೊಡಬೇಕು. ಇವು ಸ್ವಲ್ಪ ಅರ್ಜೆಂಟಾಗಿ ಬೆಳಗ್ಗೆನೆ ಕೊಡಬೇಕು ಅಂತ ಹೇಳಿದರು. ಅದಕ್ಕೆ ಅಂದರೆ ಬಟ್ಟೆ ತೊಗೊಂಬರೋಕ್ಕೆ ಎಲ್ಲ ಬೆಂಗಳೂರಿಗೆ ಹೊರ್ಟೋಗಿದ್ವಲ್ಲ, ಆವಾಗ ಹಾಗೆ ಪೆಂಡಿಂಗ್ ಇದ್ದೋಯ್ತು. ಇಲ್ಲ ಅಲ್ಲಿಗೆ ಹೋಗದೆ ಇದ್ದಿದ್ರೆ ನನ್ನ ಬಟ್ಟೆ ಎಲ್ಲ ಆರಾಮಾಗಿ ಬಂದಿದ್ವ, ಸ್ಟಿಚ್ ಮಾಡಿಕೊಂಡು ಇರ್ಬೋದಾಗಿತ್ತು. ಅದಕ್ಕೋಸ್ಕರ ಲೇಟಾಗೋಯ್ತು. ನೋಡಿ ಇನ್ನು ಎಲ್ಲ ಮುಗಿಸ್ಕೊಂಡು, ಅಂದರೆ ಬೆಳಗ್ಗೆಯಿಂದ ಕಟ್ ಮಾಡ್ತಾಯಿದ್ದೆ, ಮತ್ತು ಪಾತ್ರೆ ವಾಶ್ ಮಾಡೋದಿತ್ತು, ಅದು ಸ್ವಲ್ಪ ಜಾಸ್ತಿ ಇತ್ತು. ಅದೇ ನಡುವೆಲ್ಲ ಊರಿಗೆ ಹೊರ್ಟೋಗಿದ್ದಕ್ಕೆ ಮನೆ ಎಲ್ಲ ಒಂಥರ ಮಾಡಿಬಿಟ್ಟಿದ್ರು ಮಕ್ಕಳು ಎಲ್ಲನೂ ಈ ಸರಿ. ಅದಕ್ಕೋಸ್ಕರ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಮತ್ತೆ ಬಂದು ಕಟ್ ಮಾಡೋಕ್ಕೆ ಕೂತ್ಕೊಂಡ್ರೆ ಇನ್ನಿಲ್ಲಿ ಯಾರಾದರೂ ಒಬ್ಬರು ಬರೋದು ಆ ಥರ ಮಾಡ್ತಾಯಿದ್ರಾ. ಸರಿ ಅಂತ ಹೇಳ್ಬಿಟ್ಟು ಒಬ್ಬರು ಪೇಶ್ ಎಲ್ಗೂ ಬಂದ್ರ, ಸರಿ ಅದೇ ಥರನೇ ಆಗೋಯ್ತು ಇವತ್ತು. ಸರಿ ಅಂತ ಹೇಳ್ಬಿಟ್ಟು ಇವಾಗ ಕಟ್ ಮಾಡಿಕೊಂಡು ಇನ್ನು ಸಾಯಂಕಾಲ ಆಗೋಯ್ತು. ಇನ್ನು ಅದು ಊಟ, ಇನ್ನು ಅವರು ಇವರು ಅದು ಇದು ನೋಡೋಷ್ಟ್ರೊಳಗೆ ನೋಡಿ ಇಷ್ಟೊತ್ತಾಯಿತು. ಒಂದು ಬ್ಲೌಸ್ ಇತ್ತು ಹಾಗೆ ಕಟ್ ಮಾಡೋದು, ಅದನ್ನು ಕಟ್ ಮಾಡಿಕೊಂಡು ಇವಾಗ ತೊಗೊಂಡು ಬಂದು ಈ ಥರ ಜಾಯಿಂಟ್ ಮಾಡ್ತಾಯಿದ್ದೆ. ಹಾಗೆ ನಿಮ್ಮ ಜೊತೆನೂ ಮಾತಾಡೋಣ ಒಂದ್ಸಲಿ ಅಂತ ಹೇಳ್ಬಿಟ್ಟು ಇವಾಗ ಈ ಥರ ಮಾತಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಈ ಥರ ಇರುತ್ತೆ ನನ್ನ ಕೆಲಸ ಎಲ್ಲ, ಯಾವ ಥರ ಆಗತ್ತೆ ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅಂದರೆ ಇವಾಗ ಬಟ್ಟೆ ಯಾಕೆ ಬಂದಿದ್ದಾವೆ, ಇನ್ನೂ ವರಮಹಾಲಕ್ಷ್ಮಿ ಹಬ್ಬ ತುಂಬ ದಿನ ಇದೆಯಲ್ಲ, ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಇಲ್ಲಿ ಪಕ್ಕದೂರಲ್ಲಿ ಓಂ ಶಕ್ತಿ ದೇವಸ್ಥಾನ ಪ್ರತಿಷ್ಠಾಪನೆ ಇದೆ. ಗುರುವಾರದ ಸಾಯಂಕಾಲದಿಂದ ಶುಕ್ರವಾರ ಎಲ್ಲನೂ, ಇವತ್ತು ಬಂದ್ಬಿಟ್ಟು ಮಂಗಳವಾರ ನೈಟು ಆ ಥರ ಇದೆ, ಅದಕ್ಕೋಸ್ಕರ ಕೊಟ್ಟಿದ್ದಾರೆ. ಅದಕ್ಕೆ ಬಟ್ಟೆ ಅದಕ್ಕೆ ಮೊದಲ್ದು ಎಲ್ಲ ಇದಾವಲ್ಲ. ಮತ್ತು ಇವಾಗ ಹೊಲಿತಾ ಇರೋ ಊರು ಸೋಮವಾರ ಬಂದು ಕೊಟ್ರಂತೆ. ನಾನು ಸೋಮವಾರ ಅಲ್ಲ, ಸಾರಿ, ಭಾನುವಾರನೇನೋ ಕೊಟ್ಟಿದ್ದಾರೆ. ಇನ್ನು ಸೋಮವಾರ ನಿನ್ನೆನೂ ಆಗ ಹೀಗೆ ಇದ್ದೋಯ್ತು, ಇದ್ದೋದೆ. ಏನೋ ಅಲ್ಲೆಲ್ಲ ಓಡಾಡಿ ಇದು ಮಾಡಿದ್ದಕ್ಕೆ ಒಂಥರ ಕೈ ಕಾಲು ಮೈಕೈಲ್ಲ ಒಂಥರ ಇದೆ. ಅದು ಅಷ್ಟೊಂದು ಓಡಾಡ್ತಾನೆ ಇದ್ದಿದ್ದಲ್ವ ಮಾರ್ಕೆಟೆಲ್ಲ, ಅದಕ್ಕೋಸ್ಕರ ಹಾಗೆ ಇದ್ಬಿಟ್ಟಿದ್ದೆ. ಇನ್ನು ಇವಾಗಲೂ ಅಷ್ಟೇ ಟ್ಯಾಬ್ಲೆಟ್ ಹಾಕ್ಕೊಂಡೆ, ಯಾಕೋ ಮೈಕೈಲ್ಲ ಒಂಥರ ಇತ್ತು. ಅದಕ್ಕೆ ಟ್ಯಾಬ್ಲೆಟ್ ಹಾಕ್ಕೊಂಡು ಇವಾಗ ಬಂದಿರೋದು ನಾನು. ಸರಿ, ಇದನ್ನು ಸ್ಟಿಚ್ ಮಾಡಿಬಿಡೋಣ. ಆದಷ್ಟು ಸ್ಟಿಚ್ ಮಾಡೋಕ್ಕೆ ಮ್ಯಾನೇಜ್ ಮಾಡಬೇಕು, ಮ್ಯಾನೇಜ್ ಅಲ್ಲ, ಕೊಡಲೇಬೇಕು. ಅವರು ಪ್ರತಿಷ್ಠಾಪನೆ, ದೇವ್ರ ಪ್ರತಿಷ್ಠಾಪನೆಗೆ ಅಂತ ಹೇಳ್ಬಿಟ್ಟು ಒಂದು ಎರಡು ಮೂರು ಕೊಟ್ಕೊಂಡಿದ್ದಾರೆ. ಅಂದರೆ ಪೂಜೆಗಳಿಗೆ ಎಲ್ಲ ಕೂತ್ಕೊಳ್ತಾರಂತೆ ಅದಕ್ಕೆ. ಆದರೆ ಹೋದರೆ ನಾನು <laughs> ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ದೇವಸ್ಥಾನ, ಏನು ಹೇಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ನಾವು ಶೆಡ್ಗೆ ಹೋಗ್ತೀರಲ್ಲ ಈ ರೂಟಲ್ಲಿ, ಅಲ್ಲೇ, ಅಂದರೆ ಮೈನ್ ರೋಡಲ್ಲಲ್ಲ, ಈ ಕಡೆ ರೂಟಲ್ಲಿ ಹೋಗ್ತೀವಿ. ಅಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇರೋದು ದಾರಿ ಪಕ್ಕದಲ್ಲೇ ಆ ಥರ. ಅದಕ್ಕೋಸ್ಕರ ಬಟ್ಟೆನ ಸ್ಟಿಚ್ ಮಾಡಬೇಕು. ಬನ್ನಿ, ಯಾವ ಥರ ಎಲ್ಲ ಆಗುತ್ತೆ, ಏನು ಹೇಗೆ ಅಂತ ತೋರಿಸ್ತೀನಿ. ಯಾವ ಥರ ಡಿಸೈನು ಹೊಲಿತೀನಿ ಅಂದರೆ ಆಲ್ಮೋಸ್ಟು ಪ್ಲೈನ್ ಬ್ಲೌಸಸ್ಸೇ, ಒಂದು ಫೋರ್ ಏನೋ ಡಿಸೈನ್ ಬ್ಲೌಸಸ್ ಇದ್ದಾವೆ. ಇವುಗಳ ಇವಾಗ ಹೊಲಿತಾ ಇರೋದು ಬಿಟ್ಟು, ದೇವಸ್ಥಾನ ಅಂದರೆ ಪ್ರತಿಷ್ಠಾಪನೆಗೆ ಕೊಟ್ಟಿರೋದು, ಅದನ್ನು ಬಿಟ್ಟು ಅಷ್ಟೇ. ಅದು ಸಿಂಪಲ್ಲಾಗಿಯೇ ಬೇಗ ಹೊಲ್ದು ಬಿಡ್ಬೋದು. ಆಲ್ಮೋಸ್ಟ್ ಟ್ರೈ ಮಾಡಬೇಕು. ಅಂದರೆ ನನಗೆ ಹೇಳ್ದೆ ಅಲ್ವಾ, ಕಟ್ ಮಾಡೋದೇ ಲೇಟ್ ಜಾಸ್ತಿ. ಸರಿ, ಇನ್ನು ಲೈನಿಂಗ್ಸು ಅದೆಲ್ಲ ತೊಗೊಂಬಂದಿದ್ದೆ ಅಲ್ವಾ, ಇನ್ನು ಅಲ್ಲಿಗೆ ಇಲ್ಲಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಯಾವುದಿದೆ ಏನು ಅಂತ ನೋಡಿಕೊಂಡು ಹಾಗೆ ಎತ್ಕೊಂಡು ಬೇಗ ಬೇಗನೆ ಕಟ್ಕೊಂಡು ಮಾಡಿಬಿಡ್ಬೋದು. ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದಿದ್ದೀನಿ. ಹಾಗೆ ಫಾಲ್ಸೂ ಸ್ಟಿಚ್ ಮಾಡಬೇಕಾಗತ್ತೆ, ಅವುಗಳನ್ನು ತೊಗೊಂಬಂದೆ. ನಮಗೆ ಯಾವ್ಯಾವ್ದು ಬೇಕು ಏನು ಹೇಗೆ ನೋಡಿಕೊಂಡು ಅದನ್ನು ತೊಗೊಂಬಂದೆ. ಆದ್ರೂ ಆವತ್ತಲ್ಲೇ ಸ್ವಲ್ಪ ಅರ್ಜೆಂಟಲ್ಲಿ ಇನ್ನು ಈ ಕಡೆ ಬರಬೇಕಾಗಿತ್ತಲ್ವ, ಭಾನುವಾರ ಬೇರೆ, ಇನ್ನು ಟೈಮ್ ಆಗೋಗುತ್ತೆ. ಮತ್ತೆ ಇದ್ದೋದ್ರೇನು ಅದು ನನಗೆ ಈ ಥರ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಅರ್ಜೆಂಟ್ ಮಾಡಿ ತೊಗೊಂಬಂದೆ. ಈ ಥರ ಎಲ್ಲ ಆಗ್ತಾಯಿದೆ. ಸರಿ, ಬಟ್ಟೆ ಯಾವ ಥರ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಬೆಳಗ್ಗೆಯಿಂದ ಏನು ಮಾಡಿದ್ದೆ ಅಂದರೆ, ಬೆಳಗ್ಗೆಯಿಂದ ವೆಜ್ ರೈಸ್ ಥರ ಮಾಡಿದ್ದೆ. ಹಾಗೆ ಮುದ್ದೆ ರೈಸು, ನಮ್ಮವ್ರಿಗೆ ಸಾಂಬಾರು ಬೇರೆ ಮಾಡಿದ್ದೆ. ಇವಾಗಲೂ ಅಷ್ಟೇ, ಅದೇ ಸಾಂಬಾರಿತ್ತು, ಅದಕ್ಕೇ ಮುದ್ದೆ ರೈಸು ಮಾಡಿ ಇನ್ನು ಅವರೆಲ್ಲ ತಿಂದು ಎಲ್ಲ ಆಯಿತು. ನಾನು ಈ ಕಡೆ ಬಂದೆ. ಇವಾಗ 10:30 ಆ ಥರ ಆಗ್ತಾಯಿದೆ. ಸರಿ, ಸ್ಟಿಚ್ ಮಾಡೋಣ, ಯಾವ ಥರ ಹೊಲಿತೀನಿ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು 11:30 ಆ ಥರ ಆಗಿದೆ ನೋಡಿ. ಬ್ಲೌಸು ಅಂದರೆ ಇವರು ಮೊದಲು ಕೊಟ್ಟಿದ್ದದ್ದು ಪ್ಲೈನ್ ಕೊಟ್ಟಿದ್ದರು, ಡಿಸೈನ್ ಬ್ಲೌಸಸ್ ಯಾವಾಗಲೂ ಹೊಲ್ಸ್ಕೊಂಡಿರಲಿಲ್ಲ. ಸರಿ, ನನಗೂ ಬೇಗ ಆಗುತ್ತೆ ಮತ್ತು ಅವ್ರಿಗೂ ಡಿಸೈನ್ ಹೊಲ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಡಿಸೈನ್ನ ಸ್ಟಿಚ್ ಮಾಡಿದ್ದೀನಿ. ಮತ್ತು ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು. ಬೀಡ್ಸ್ ಎಲ್ಲ ಸ್ಟಿಚ್ ಮಾಡಿದ್ರೇ ಅದಕ್ಕೆ ಲುಕ್ ಕೊಡೋದು, ಹಾಗೆ ಮುಂದ್ಗಡೆಯಿಂದ ನೋಡಿದ್ರೇ ಅದು ಚೆನ್ನಾಗಿ ಕಾಣೋದು. ಅದಕ್ಕೋಸ್ಕರ ನೋಡಿ ಎಲ್ಲ ಫಿನಿಶ್ ಆದಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ ಈ ಥರ ಸ್ಟಿಚ್ ಮಾಡಿದೆ, ಇನ್ನು ಎರಡಿದ್ದಾವೆ ಆಲ್ಮೋಸ್ಟು ಸ್ಟಿಚ್ ಮಾಡಿ ಇನ್ನು ಮಲ್ಕೋಬೇಕಾಗತ್ತೆ. ನೋಡಿ ಮಳೆನೂ ಬೀಳ್ತಾ ಇದೆ, ಹನಿ ಹನಿ ಥರನೂ ಮಳೆನೂ ಬೀಳ್ತಾ ಇದೆ. ಕರೆ ಬೀಳಲಿ, ನಮ್ಮಷ್ಟಕ್ಕೆ ನಾವು ಕೆಲಸ ಮಾಡ್ಕೊಳ್ಳೋಣ. ಸರಿ, ಒಂದು ಆಯ್ತಲ್ವ, ನೆಕ್ಸ್ಟು ಇನ್ನೊಂದನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ಸ್ಟಿಚ್ ಮಾಡಿ ಮತ್ತು ಫಾಲ್ಸ್ನ ಹೊಲಿಯೋಣ. ಆದಷ್ಟು ಇದನ್ನು ಸ್ಟಿಚ್ ಮಾಡಬೇಕು, ಟೈಟ್ ಫಿಟ್ಟಿಂಗ್ ಇದ್ದಾವೆ ಅವುಗಳನ್ನೂ ಸ್ಟಿಚ್ಚಿಂಗ್ ಎಲ್ಲ ಆಗೋಗಬೇಕು. ಮತ್ತು ಬೆಳಿಗ್ಗೆನೇ ಸ್ವಲ್ಪ ದೋಸೆಗೆ ಹಾಕಿದ್ದೀನಿ, ದೋಸೆ ಹಿಟ್ಟಿಗೆ ಹಾಕಿದ್ದೆ ಆವಾಗಲೇ, ಎಲ್ಲ ರುಬ್ಬಿ ಎಲ್ಲ ಇಟ್ಟಿದ್ದೆ ದೋಸೆಗೆ. ಅದಕ್ಕೆ ಇನ್ನು ಚಟ್ನಿ ಮಾತ್ರ ಮಾಡಬೇಕಾಗುತ್ತೋ ಏನೋ ನೋಡಬೇಕು. ಚಟ್ನಿ ಮಾತ್ರ ಪಲ್ಯ ಡೌಟೆ, ಟೈಮ್ ಆಗೋಗುತ್ತೆ. ಅದಕ್ಕೆ ಚಟ್ನಿ ಮಾಡಿಬಿಟ್ಟು ಇನ್ನು ಅವ್ರಿಗೂ ಅದಕ್ಕೇ ರೈಸು ಮುದ್ದೆ ಮಾಡಿದ್ರೆ ತಿನ್ಕೊತಾರೆ. ಮತ್ತು ನಾನು ಬೇಗ ಬಂದು ಬಟ್ಟೆ ಕಟ್ ಮಾಡಿ ಬೇಗ ಸಾಯಂಕಾಲದ ಒಳಗೆ ಆಲ್ಮೋಸ್ಟು ಸ್ಟಿಚ್ ಮಾಡಿ ಕೊಡೋಕ್ಕೆ ಟ್ರೈ ಮಾಡಬೇಕು. ಇನ್ನೂ ಒಂದು ಇದೆ, ಒಂದು ಬ್ಲೌಸು ನಿನ್ನೆ ಎಲ್ಲ ಮೊನ್ನೆ ಕೊಟ್ಟಿರೋದು, ನಾಳೆ ಕೊಡೋಕ್ಕೆ ಹೇಳಿರೋದು. ನಾನು ಊರಲ್ಲಿರಲಿಲ್ವಲ್ಲ, ನಮ್ಮ ಮಕ್ಳ ಕೈಗೆ ಕೊಟ್ಬಿಟ್ಟು ಹೋಗಿದ್ರು. ಮತ್ತು ಅವ್ರಿಗೆ ಮೆಸೇಜ್ ಮಾಡಿದ್ಲು, ಮತ್ತು ವೆಡ್ನೆಸ್ಡೇ ಈವ್ನಿಂಗ್ ಕೊಡಿ ಅಕ್ಕ ಬ್ಲೌಸ್ನ ಅಂತ ಹೇಳಿಬಿಟ್ಟು. ಇನ್ನು ಅದು ಅಷ್ಟೇ ಪ್ಲೈನೇ. ಸರಿ, ಸ್ಟಿಚ್ ಮಾಡೋಣ. ಮೊದಲು ಇದು ಇವರು ಬಂದ್ಬಿಟ್ಟು ಇವತ್ತೇ ಕೊಡಬೇಕಂತೇಳಿದ್ದು, ಮಂಗಳವಾರ ಸಾಯಂಕಾಲ. ಅಷ್ಟು ಎಲ್ಲಿ ಆಗೋದಿಲ್ಲ, ನೀವು ಇವಾಗ ಕೊಟ್ಟಿದ್ದೀರಲ್ಲ ಅಂತ ಹೇಳಿದರೆ, ಸರಿ ಬುಧವಾರ ಬೆಳಿಗ್ಗೆ ಆದರೂ ಕೊಡೋಕ್ಕೆ ಟ್ರೈ ಮಾಡಿ ಅಂದರು. ಅದಕ್ಕೋಸ್ಕರ ಇವರು ಸ್ಟಿಚ್ ಮಾಡ್ತಾಯಿದ್ದೀನಿ. ಇವರು ಆಗೋದ್ಮೇಲೆ ನೆಕ್ಸ್ಟು ಉಳಿದಿರೋವೆಲ್ಲ ಸ್ಟಿಚ್ ಮಾಡಬೇಕು. ನೋಡೋಣ, ಬೇಗ ಬೇಗ ಸ್ಟಿಚ್ ಮಾಡಿ ಕೊಟ್ಬಿಡೋಣ. ಯಾಕಂದರೆ ಫಂಕ್ಷನ್ ಇದೆಯಲ್ಲ, ಬೇರೆ ಏನಕ್ಕಾದರೂ ಆದರೆ ಲೇಟ್ ಮಾಡಿದ್ರೂ ಪರವಾಗಿಲ್ಲ. ಫಂಕ್ಷನ್ ಇದೆ, ಏನೋ ಅವ್ರಿಗೂ ಆಸೆ ಇರುತ್ತೆ, ಹೊಲ್ಕೋಬೇಕು, ನಾವು ಈ ಥರ ಹಾಕ್ಕೋಬೇಕು, ಆ ಥರ ಹಾಕ್ಕೋಬೇಕು ಅಂತ. ಮತ್ತು ಕೊಡದೇ ಇದ್ದರೆ ಮತ್ತೆ ನಮ್ಮನ್ನು ಆಗೋವರೆಗೂ ಬೈಕೊತಾನೆ ಇರ್ತಾರೆ. ಅದಕ್ಕೋಸ್ಕರ ನಾನು ಆಲ್ಮೋಸ್ಟು ಅವ್ರು ಹೇಳಿದ ಟೈಮ್ಗೆ ಕೊಡೋಕ್ಕೆ ಟ್ರೈ ಮಾಡ್ತೀನಿ.
ಸರಿ, ಇವಾಗ ಇದನ್ನು ಸ್ಟಿಚ್ ಮಾಡೋಣ. ಇದನ್ನು ಅಷ್ಟೇ ಯಾವ ಥರ ಡಿಸೈನ್ ಹೊಲಿತೀನಿ ಏನು ಅಂತ, ಅಂದರೆ ಆಲ್ಮೋಸ್ಟು ಬೇಗ ಆಗೋ ಡಿಸೈನ್ಸೇ ಹೊಲಿತಾ ಇದ್ದೀನಿ. ಅವರೂ ನೋಡಬೇಕು, ಅವರು ಸಿಂಪಲ್ಲಾಗಿ ಹೇಳಿದ್ರಲ್ವ, ಹೊಲಿಯೋಕ್ಕೆ ಹೇಳ್ತಾರೆ, ಮತ್ತು ನಾವು ಕಷ್ಟಪಟ್ಟು ಬೇರೆ ಬೇರೆ ಥರ ಹೊಲಿದ್ರೆ ಕೆಲವರು ಕಡಿಮೆ ಕೊಡೋಕ್ಕೆ ಆ ಥರ ಎಲ್ಲ ಮಾಡ್ತಾರೆ. ಅವ್ರ ಬಜೆಟಿಗೆ ತಕ್ಕಂತೆ ನಮಗೆ ಬೇಗ ಆಗೋ ಥರ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನು ಕೆಲವರು ಹೇಳ್ತಾರೆ, ಅವರು ನೋಡಿದ್ರೆ ಮಾಮೂಲಿ ಬ್ಲೌಸೇ ಇವಾಗ ಅಷ್ಟಷ್ಟು ತೊಗೊತಾ ಇದ್ದಾರೆ, ಆದರೆ ನನಗೆ ಡಿಸೈನ್ ಬ್ಲೌಸ್ಗೆ ಅಷ್ಟರಲ್ಲಿ ಹೊಲೀರಿ ಅಂತ ಹೇಳ್ತಾ ಇದ್ದಾರೆ ಅವರು. ನಾಳೆ ಇಲ್ಲಿ ದೇವರ ಫಂಕ್ಷನ್ಗೆ ಕೇಳಿರೋವರು, ನೋಡಬೇಕು ಯಾವ ಥರ ಹೊಲಿತೀನಿ ಏನು ಅಂತ ಹೇಳಿಬಿಟ್ಟು. ಬನ್ನಿ, ಮತ್ತು ಬ್ಲೌಸ್ ಸ್ಟಿಚ್ ಮಾಡಿದ್ದಾಗೋದ್ಮೇಲೆ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇನ್ನೊಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ. ಇವಾಗ ಬಂದ್ಬಿಟ್ಟು 1 o'clockಗೆ ಇನ್ನು 2 ಮಿನಿಟ್ಸು 3 ಮಿನಿಟ್ಸು ಆ ಥರ ಇದೆ. ನೋಡಿ, ಇದನ್ನು ಆಯಿತು. ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಲೇಸನ್ನು ಹಾಕಿದ್ದೀನಿ, ಮೊನ್ನೆನೇ ತೊಗೊಂಬಂದಿದ್ದು. ನಾನು ಐಟಮ್ಸ್ ತೊಗೊಂಬರೋಕ್ಕೆ ಅಂತ ಹೋಗಿದ್ದೆ ಅಲ್ವ, ಆವಾಗ ತಂದಿದ್ದು. ನೋಡಿ, ಸ್ಯಾರಿದು ಎಲ್ಲ ಈ ಥರ. ಅದನ್ನು ಒಂದೊಂದು ಫೋಟೋ ಕೂಡ ಆ್ಯಡ್ ಮಾಡ್ತೀನಿ ಯಾವ ಥರ ಇದೆ ಏನು ಅಂತ. ಇನ್ನು ಒಂದು ಬ್ಲೌಸ್ನ ಸ್ಟಿಚ್ ಮಾಡಬೇಕು. ನೋಡಿ, ಇದೂ ಅಷ್ಟೇ, ಇದಕ್ಕೆ ರೌಂಡ್ ನೆಕ್ ಇಟ್ಟಿದ್ದೀನಿ. ಅದಕ್ಕೂ ಅಷ್ಟೇ ಸಿಂಪಲಾಗಿ ಅದೇ ಥರ ಡಿಸೈನ್ನ ಮಾಡೋದು. ಸರಿ, ಇನ್ನು ಇದನ್ನು ಸ್ಟಿಚ್ ಮಾಡಿ ಮತ್ತೆ ಸಿಗ್ತೀನಿ. ನೋಡಿ, ಆವಾಗ ಇಲ್ಲ, ಆವಾಗಿಂದ ಅಲ್ಲ, ಇವಾಗ ನಮ್ಮ ಚಿನ್ನ ಇಲ್ಲಿ ಮಲ್ಕೊಂಡಿದೆ. ಸರಿ, ನೋಡಿ, ಇವಾಗ ಬಂದ್ಬಿಟ್ಟು 12:52 ಆಗಿದೆ. ಸರಿ, ಇದು ಎಷ್ಟೊತ್ತಿಗೆ ಹೊಲಿತೀನೋ ಸ್ಟಿಚ್ ಮಾಡ್ತೀನಿ ನೋಡಬೇಕು. ಸರಿ, ಸ್ಟಿಚ್ ಮಾಡೋಣ. ನೋಡಿ, ಕಣ್ಣು ಒಂಥರ ಆಗೋಗ್ತಾಯಿದೆ, ವಾಯ್ಸು ಒಂದೊಂಥರ ಆಗ್ತಾಯಿದೆ. ಸರಿ, ಅದನ್ನು ಸ್ಟಿಚ್ ಮಾಡಿ ಮತ್ತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಲಾಸ್ಟ್ ಬ್ಲೌಸು. ಈ ಬ್ಲೌಸ್ನ ಸ್ಟಿಚ್ ಮಾಡಿದ್ದು, ಮತ್ತು ಅದು ಅರ್ಧ ಹೊಲ್ದೆ ಅಷ್ಟರಲ್ಲಿ ಕರೆಂಟು ಹೋಯ್ತು, ಬರಲೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಮಲ್ಕೊಂಬಿಟ್ಟೆ. ಮತ್ತು ನೆಕ್ಸ್ಟ್ ಡೇನೇ ಸಿಕ್ಕಿದ್ದು. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಇವತ್ತೆಲ್ಲ ಬ್ಲೌಸಸ್ ಹೇಗೆ ಹೊಲ್ದೆ ಏನು ಅಂತ ಹಾಕಿರೋದು. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ವಿಡಿಯೋಸ್ ತುಂಬಾ ಲೇಟ್ ಆಗ್ತಾಯಿದೆ, ಯಾಕೆ ಅಂದರೆ ಇನ್ನು ಹಬ್ಬ ಬಂತು, ಬಟ್ಟೆ ಸ್ಟಿಚಿಂಗು, ಮತ್ತು ಇನ್ನು ಅದು ನಮ್ಮ ಅಕ್ಕನ ಮಗಳ ಫಂಕ್ಷನ್ ಇದೆಯಲ್ಲ, ಅಲ್ಲಿಗೆ ಓಡಾಡೋದು ಅದು ಇದು ಅಂತ ಹೇಳ್ಬಿಟ್ಟು ವಿಡಿಯೋಸ್ ಬರೋದು ಲೇಟ್ ಆಗ್ತಾಯಿದ್ದಾವೆ. ಸಾರಿ, ಇನ್ನು ಮುಂದೆ ಹಾಕೋಕ್ಕೆ ಟ್ರೈ ಮಾಡ್ತೀನಿ.